ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಕನ್ನಡ ಬೋಧನಾಶಾಸ್ತ್ರ ಪದ್ಯ ಬೋಧನಾ ಗುರಿಗಳು ಮತ್ತು ವಿಧಾನಗಳು ಈ ಒಂದು ತರಗತಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಗದ್ಯ ಬೋಧನದ ಗುರಿಗಳು ಅಥವಾ ಉದ್ದೇಶಗಳು ಮತ್ತು ಆ ಗದ್ಯ ಬೋಧನಾ ವಿಧಾನಕ್ಕಿರುವಂತಹ ವಿಧಾನಗಳ ಬಗ್ಗೆ ನಾವು ತರಗತಿಯಲ್ಲಿ ತಿಳಿದುಕೊಂಡಿದ್ದೆವು. ಇಂದು ಪದ್ಯ ಬೋಧನಾ ಗುರಿಗಳು ಯಾವ್ಯಾವುದಾವ ಮತ್ತು ಪದ್ಯ ಬೋಧನೆ ಮಾಡಲಿಕ್ಕಿರುವಂಥ ವಿಧಾನಗಳು ಅಥವಾ ಪದ್ಧತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪದ್ಯ ಬೋಧನೆ ಅಂದರೆ ಏನು? ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪದ್ಯ ಬೋಧನೆ ಅಂತಂದರೆ ನೋಡಿ, ಪದ್ಯವೆಂದರೆ ಎಲ್ಲರಿಗೂ ರಂಜನೀಯ ಪದ್ಯ ರಂಜನೀಯ ಪದ್ಯ ಎಂದರೆ ಹಾಡಬಹುದಾಗಿರುವುದು. ಇದಕ್ಕೂ ಒಂದು ಕೇಂದ್ರ ವಸ್ತು ಇರುತ್ತದೆ, ಕವಿಯ ಕಲ್ಪನೆಯೂ ಇರುತ್ತದೆ. ಪದ್ಯ ಅಂದರೆ ಎಲ್ರಿಗೂ ಇಷ್ಟವಾಗಿರುವಂಥದ್ದು ಮತ್ತು ಪದ್ಯ ಇದನ್ನು ನಾವು ಹಾಡಬಹುದಾಗಿದೆ ಅನ್ನುವಂಥದ್ದು ಮತ್ತು ಇದಕ್ಕೆ ಒಂದು ಕೂಡ ಕೇಂದ್ರ ವಸ್ತು ಇದ್ದೇ ಇರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಕಲ್ಪನೆಗೆ ರೂಪ ಕೊಡಲು ಬಳಸುವ ಭಾಷೆ, ಲಯ, ಪ್ರಾಸಕ್ಕೆ ತಕ್ಕಂತೆ ಆಯ್ದ ಪದಗಳು, ಅಲಂಕಾರಗಳು ಇವೆಲ್ಲ ಪದ್ಯದ ಅಂಗಗಳಾಗಿವೆ. ಒಂದು ಪದ್ಯ ಅನಿಸ್ಕೊಳ್ಬೇಕಾಗಿತ್ತಪ್ಪ ಅಂದರೆ ಆ ಒಂದು ಪದ್ಯದಲ್ಲಿ ಭಾಷೆ ಸುಲಭವಾಗಿರಬೇಕು ಅಥವಾ ಭಾಷೆ ಇರಬೇಕು, ಆ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂಗೆ ಲಯ ಇರಬೇಕು, ಪ್ರಾಸಕ್ಕೆ ತಕ್ಕಂತೆ ಆಯ್ದ ಪದಗಳು ಕೂಡ ಇರಬೇಕು, ಅದರ ಜೊತೆಗೆ ಅಲಂಕಾರಗಳು ಕೂಡ ಅದರಲ್ಲಿ ಅಡಕವಾಗಿರಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪದ್ಯದ ಛಂದಸ್ಸು ಪದ್ಯಕ್ಕೆ ನಾದ ಮಾಧುರ್ಯ ತಂದು ನಮ್ಮನ್ನು ಬೇರೊಂದು ಲೋಕಕ್ಕೆ ಎಳೆದೊಯ್ಯುತ್ತದೆ ಅನ್ನುವಂಥದ್ದು. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ. ಪದ್ಯದ ಛಂದಸ್ಸು ಪದ್ಯಕ್ಕೆ ನಾದ ಮಾಧುರ್ಯ ತಂದು ನಮ್ಮನ್ನು ಬೇರೊಂದು ಲೋಕಕ್ಕೆ ಕರೆದೊಯ್ಯುತ್ತದೆ. ನೆಕ್ಸ್ಟ್ ಮುಂದುವರೆದು ಪದ್ಯ ಒಟ್ಟಾರೆ ರಸ ಸಾಧನೆಗಾಗಿ ಇರುವ ಸಾಹಿತ್ಯ ಪ್ರಕಾರವಾಗಿದೆ. ಪ್ರಶ್ನೆ ಬಂದರೂ ಬರ್ಬೋದು ನೋಡಿ. ರಸ ಸಾಧನೆಗಾಗಿ ಇರುವಂಥ ಸಾಹಿತ್ಯ ಪ್ರಕಾರ ಯಾವುದು? ಗದ್ಯ ಬೋಧನಾ, ಪದ್ಯ ಬೋಧನಾ, ವ್ಯಾಕರಣ ಬೋಧನೆ, ಈ ಮೇಲಿನ ಎಲ್ಲವೂ ಅಂತೇಳಿ ಕೇಳುವಂತಹ ಚಾನ್ಸಸ್ ಇದೆ. ಅದಕ್ಕೆ ಸರಿಯಾದ ಉತ್ತರ ಪದ್ಯ ಬೋಧನೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪದ್ಯದಲ್ಲಿ ವಾಚ್ಯಾರ್ಥಕ್ಕಿಂತ ಲಕ್ಷಣಾರ್ಥ ಮುಖ್ಯವಾದದು. ಗದ್ಯದಲ್ಲಿ ವಿಷಯ ಪ್ರಧಾನವಾದರೆ ಪದ್ಯದಲ್ಲಿ ಭಾವ ಪ್ರಧಾನವಾಗಿರಬಹುದು. ನೋಡಿ, ಪದ್ಯದಲ್ಲಿ ಏನಿರುತ್ತೆ ಅಂದರೆ ಆ ಒಂದು ಪದ್ಯದಿಂದ ನಮ್ಗೆ ಏನು ತಿಳುವಳಿಕೆ ಆಗಬೇಕಾಗಿದೆ, ಏನನ್ನು ಕಲಿಬೇಕಾಗಿದೆ, ಅದರ ಒಂದು ಆಶಯ ಮತ್ತು ಭಾವನೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಪದ್ಯಕ್ಕಿರುವಂತಹ ಅರ್ಥ ಅಂದರೆ ಏನ ನೋಡಿ, ಕವಿಯೊಬ್ಬರ ಕನಸು, ಕಲ್ಪನೆ, ಭಾವನೆ, ಅನಿಸಿಕೆ ಮತ್ತು ಅನುಭವಗಳನ್ನು ಸುಂದರವಾದ ಭಾಷೆಯಲ್ಲಿ ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಗೊಳಿಸಿರುವುದೇ ಪದ್ಯ ಅನ್ನುವಂಥದ್ದು. ಈ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇರುತ್ತೆ ನೋಡಿ ಈ ಒಂದು ವಾಕ್ಯದ ಮೇಲೆ. ಕವಿಯೊಬ್ಬರ ಕನಸು ಮತ್ತು ಕಲ್ಪನೆ ಅನ್ನುವಂಥದ್ದು ಈ ಒಂದು ಪದ್ಯ ಭಾಗದಲ್ಲಿ ಅಥವಾ ಪದ್ಯದಲ್ಲಿ ಅಡಕವಾಗಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಕೋಲ್ರಿಜ್ ಅನ್ನುವಂಥ ಒಬ್ಬ ವಿದ್ವಾಂಸ ಏನನ್ನು ಹೇಳ್ತಾನಂತಂದರೆ, ಪದಗಳು ಸುಸಂಬದ್ಧವಾಗಿ ರಚನೆಯಾಗಿರುವುದು ಗದ್ಯವಾದರೆ ಅತ್ಯುತ್ತಮ ಪದಗಳ ಸುಸಂಬದ್ಧ ರಚನೆಯೇ ಪದ್ಯ ಆಗಿದೆ ಅನ್ನುವಂಥದ್ದು. ಕೇವಲ ಅಲ್ಲಿ ಪದ್ಯಗಳ ಒಂದು ರಚನೆ ಆದರೆ ಅದು ಗದ್ಯ, ಅತ್ಯುತ್ತಮ ಪದಗಳ ರಚನೆ ಆಗಿತ್ತಪ್ಪ ಅಂತಂದರೆ ಅದನ್ನು ನಾವು ಪದ್ಯ ಅಂತ ಹೇಳ್ಬೋದು ಅಂತೇಳಿ ಕೋಲ್ರಿಜ್ ಅನ್ನುವಂಥ ಒಬ್ಬ ವಿದ್ವಾಂಸ ಹೇಳ್ದಿ ಹೇಳಿದ್ದಾನೆ. ಈ ಒಂದು ವಾಕ್ಯ ಮೇಲೆ ಪ್ರಶ್ನೆ ಆಗುವಂಥ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದುವರೆದು ಪದ್ಯ ಬೋಧನೆಯ ಗುರಿಗಳು ಏನೇನದವ ಅನ್ನುವಂಥದ್ದು. ಈ ಪದ್ಯ ಬೋಧನೆಯ ಗುರಿಗಳು ಅಥವಾ ಉದ್ದೇಶಗಳ ಮೇಲೆ ಒಂದಂತೂ ಪ್ರಶ್ನೆ ಇದ್ದೇ ಇರುತ್ತೆ ನೋಡಿ. ಯಾವ ರೀತಿಯಾಗಿ ಪ್ರಶ್ನೆ ಕೇಳ್ಬೋದು ಅಂದರೆ, ಈ ಕೆಳಗೆ ಕೊಟ್ಟಿರುವಂತಹ ಪದ್ಯದ ಒಂದು ಲಕ್ಷಣಗಳ ಸಾರಿ ಗುರಿಗಳು ಅಥವಾ ಉದ್ದೇಶಗಳಲ್ಲಿ ಯಾವುದು ಅಲ್ಲ, ಯಾವುದು ವ್ಯತಿರಿಕ್ತವಾದದಂತ ಕೇಳುವಂತಹ ಚಾನ್ಸಸ್ ಇದೆ. ಮೊದಲನೇದಾಗಿ ಏನು ಪದ್ಯದ ಗುರಿ ಅಥವಾ ಉದ್ದೇಶ ಇದೆ ಅಂತಂದರೆ, ವಿದ್ಯಾರ್ಥಿಗಳು ಪದ್ಯವನ್ನು ಲಯಬದ್ಧವಾಗಿ ಅರ್ಥಪೂರ್ಣವಾಗಿ ಓದುವ ಅಥವಾ ಹಾಡುವ ಸಾಮರ್ಥ್ಯವನ್ನು ಹೊಂದೋದು. ಪದ್ಯ ಅಂದ ತಕ್ಷಣ ನಮಗೇನಾಗುತ್ತೆ, ಅದನ್ನು ಹಾಡಲಿಕ್ಕೆ ಬರುವಂಥದ್ದು ಒಂದು ಸಾಮರ್ಥ್ಯ ಮಗುವಿನಲ್ಲಿ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು. ಎರಡನೇದಾಗಿ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ, ಪ್ರಶ್ನೆ ಆಗಿದೆ. ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಯಾವ ಒಂದು ಬೋಧನೆಯಿಂದ ನಾವು ಬೆಳೆಸಲಿಕ್ಕೆ ಮಗುವಿನಲ್ಲಿ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು, ಅದು ಪದ್ಯ ಬೋಧನೆಯಿಂದ. ನೆಕ್ಸ್ಟ್ ಮೂರನೇದಾಗಿ ಪದ್ಯದಲ್ಲಿ ವ್ಯಕ್ತ ಮಾಡಿರುವ ಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳುವುದು. ಪದ್ಯದಲ್ಲಿ ಆಗಿರುವಂತಹ ಕವಿಯ ಒಂದು ಕಲ್ಪನೆಯನ್ನು ನಾವು ಈ ಪದ್ಯದ ಒಂದು ಆಶಯ ಮೂಲಕ ಗುರಿಗಳಲ್ಲಿ ನಾವು ತಿಳಿಯಬಹುದಾಗಿದೆ ಅನ್ನುವಂಥದ್ದು. ನಾಲ್ಕನೇದಾಗಿ ಪದ್ಯ ಕಂಠಪಾಠ ಮಾಡುವಾಗ ಸಾಮರ್ಥ್ಯವನ್ನು ಹೊಂದುವುದು. ನಾವು ಈ ಪದ್ಯವನ್ನು ನಾವು ಏನು ಮಾಡ್ಬೋದು, ಕಂಠಪಾಠವನ್ನು ನಾವು ಮಾಡಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಐದನೇದಾಗಿ ಪದ್ಯದ ಪ್ರಾಸ ಲಯವನ್ನು ಗಮನಕ್ಕೆ ತಂದು ತಿಳಿಯುವುದು. ಪದ್ಯದಲ್ಲಿರುವಂತಹ ಪ್ರಾಸ ಯಾವ ಪ್ರಾಸಗಳದಾವ, ಅಲ್ಲಿ ಬಳಕೆಗೊಂಡಿರುವಂಥ ಲಯಗಳು ಯಾವ್ಯಾವ ಅದಾವ ಅನ್ನುವಂಥದ್ದು ಕೂಡ ನಾವು ಈ ಒಂದು ಪದ್ಯ ಬೋಧನಾ ಗುರಿಗಳಿಂದ ತಿಳಿಯಬಹುದಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಆರನೇದಾಗಿ ಪದ್ಯ ಲಾಲಿತ್ಯವನ್ನು ಗುರುತಿಸಿ ಮೆಚ್ಚುವಂತೆ ಮಾಡುವುದು. ಪದ್ಯದ ಒಂದು ಲಾಲಿತ್ಯವನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು ಈ ಒಂದು ಪದ್ಯ ಬೋಧನೆಯ ಗುರಿಯಿಂದ. ನೆಕ್ಸ್ಟ್ ಮುಂದುವರೆದು ವಿದ್ಯಾರ್ಥಿಗಳು ಕನ್ನಡ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿಕೊಳ್ಳುವಂತೆ ಮಾಡುವುದು. ನೋಡಿ, ಪದ್ಯ ಬೋಧನೆಯಿಂದ ನಾವು ಮಕ್ಕಳಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಮೂಡಿಸುವಿಕೆ ಇದು ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ಎಂಟನೇದಾಗಿ ಪರೋಕ್ಷವಾಗಿ ಪದ್ಯ ಬೋಧನೆಯಿಂದ ಭಾಷಾ ಸ್ವಾಮಿತ್ವ ವೃದ್ಧಿಯಾಗಬೇಕು, ಭಾವನೆಗಳನ್ನು ವ್ಯಕ್ತಪಡಿಸುವ ಶಕ್ತಿ ಮೂಡಬೇಕು. ಇಲ್ಲಿ ಭಾಷಾ ಸ್ವಾಮಿತ್ವ ಅನ್ನುವಂಥದ್ದು ಈ ಪದ್ಯ ಬೋಧನೆಯಿಂದ ಮೂಡಿಸಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಹೆಚ್ಚಿನ ಮಟ್ಟಿಗೆ ಇಲ್ಲಿ. ನೆಕ್ಸ್ಟ್ ಒಂಬತ್ತನೇದಾಗಿ ಗಾಯನ ಮತ್ತು ಅಭಿನಯ ಕೌಶಲ್ಯಗಳಲ್ಲಿ ತರಬೇತಿ ನೀಡುವುದು. ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಂಶ. ಈ ಗಾಯನ ಮತ್ತು ಅಭಿನಯ ಅನ್ನುವಂಥದ್ದು ಈ ಕೌಶಲ್ಯಗಳನ್ನು ಮೂಡಿಸಲಿಕ್ಕೆ ಈ ಒಂದು ಪದ್ಯ ಬೋಧನೆಯಿಂದ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ಇದು ಒಂದು ಪದ್ಯ ಬೋಧನೆಯ ಪ್ರಮುಖ ಒಂದು ಗುರಿಯಾಗಿದೆ. ನೆಕ್ಸ್ಟು ಸಾಹಿತ್ಯ ಅಭಿರುಚಿಯನ್ನು ಬೆಳೆಸುವುದು. ಪದ್ಯ ಬೋಧನೆಯಿಂದ ಕವಿಯ ಕಲ್ಪನೆ, ಆಶಯ, ಭಾವನೆ, ಭಾವಾನುಭವ ಎಲ್ಲವನ್ನು ತಿಳಿಸುವುದರಿಂದ ಮಗುವಿನಲ್ಲಿ ಸಾಹಿತ್ಯ ಅಭಿರುಚಿಯನ್ನು ನಾವು ಬೆಳೆಸಲಿಕ್ಕೆ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಛಂದಸ್ಸು ಮತ್ತು ಅಲಂಕಾರವನ್ನು ಪರಿಚಯಿಸುವುದು. ಪದ್ಯ ಭಾಗದಲ್ಲಿ ಅಳವಡಿಕೆ ಕವಿಯು ಅಳವಡಿಸಿರುವಂತಹ ಛಂದಸ್ಸಾಗಿರ್ಬೋದು, ಅಲಂಕಾರಗಳಾಗಿರ್ಬೋದು, ಆ ಪದ್ಯದಲ್ಲಿ ಬರುವಂತಹ ಪ್ರಮುಖ ಎಲ್ಲ ಅಂಶಗಳನ್ನು ಮಗುವಿಗೆ ನಾವು ತಿಳಿಸಬಹುದಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಹನ್ನೆರಡನೇದಾಗಿ ನಾಡು ನುಡಿಗಳ ಬಗ್ಗೆ ಗೌರವ ಮತ್ತು ಅಭಿಮಾನವನ್ನು ನಾವು ಬೆಳೆಸ್ಬೋದು. ಈ ಇಷ್ಟು ಗುರಿಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ. ಈ ನ ಇಷ್ಟು ಒಂದು ಗುರಿಗಳಲ್ಲಿ ಮೂರು ಗುರಿಗಳು ಕೊಟ್ಟು ಬೇರೆ ಒಂದು ಗದ್ಯದ ಒಂದು ಗುರಿಗಳನ್ನು ಕೊಟ್ಟು ಇದರಲ್ಲಿ ಯಾವುದು ಅಲ್ಲ ಅಂತೇಳಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಪದ್ಯ ಬೋಧನೆ ಹಂತಗಳು ಯಾವ್ಯಾವು ಅದಾವೆ ನೋಡಿ. ಮೊದಲನೇದಾಗಿ ಪೀಠಿಕೆ ಅನ್ನುವಂಥದ್ದು. ನಾವು ಈ ಪೀಠಿಕೆಯಲ್ಲಿ ಪದ್ಯದ ಒಂದು ಆಶಯವನ್ನು ನಾವು ಮಗುವಿಗೆ ತಿಳಿಸುವಂಥದ್ದು. ಪದ್ಯ ಬೋಧನೆಗೆ ಬೇಕಾದಂಥ ಎಲ್ಲ ಒಂದು ಸಲಕರಣೆಗಳನ್ನು, ಸಾಧನಗಳನ್ನ ನಾವಿಲ್ಲಿ ಸಿದ್ಧತೆ ಮಾಡ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇದಾಗಿ ಉದ್ದೇಶಗಳ ನಿರೂಪಣೆ. ಆ ಪದ್ಯ ಏನನ್ನು ಹೇಳುತ್ತೆ, ಆ ಪದ್ಯದಿಂದ ಬರುವಂಥ ಆಶಯ ಭಾವನೆಗಳನ್ನು ನಾವು ಮಗುವಿಗೆ ಈ ಉದ್ದೇಶ ನಿರೂಪಣೆಯಲ್ಲಿ ತಿಳಿಸ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಪದ್ಯದ ಬೆಳವಣಿಗೆ ಹಂತ. ಗದ್ಯದಲ್ಲಿ ಗದ್ಯ ರೀತಿಯಲ್ಲಿರುವಂತಹ ಇರುವಂತೆ ಇಲ್ಲಿಯೂ ಕೂಡ ಪದ್ಯದಲ್ಲಿ ಒಂದು ಪದ್ಯ ಬೆಳವಣಿಗೆ ಅಂತ ನಾವು ನೋಡ್ತೀವಿ. ಈ ಪದ್ಯದ ಬೆಳವಣಿಗೆ ಹಂತದಲ್ಲಿ ಪದ್ಯದ ಆಶಯ, ಕವಿಯ ಭಾವನೆ ವ್ಯಕ್ತವಾಗಿರುವುದು, ಲಯ, ಪ್ರಾಸ, ಛಂದಸ್ಸು, ಅಲಂಕಾರ ಎಲ್ಲ ಮುಂತಾದ ಪದ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನ ನಾವಿಲ್ಲಿ ಹೇಳ್ತೀವಿ ಅನ್ನುವಂಥದ್ದು. ನಾಲ್ಕನೇದಾಗಿ ಪುನರಾವರ್ತನೆ. ಆ ಪುನರಾವರ್ತನೆಯಲ್ಲಿ ನಾವು ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಗುವಿಗೆ ಪ್ರಶ್ನೆಗಳನ್ನು ಕೇಳ್ತೀವಿ, ಮಗುವಿನಿಂದ ನಾವು ಉತ್ತರಗಳನ್ನು ಪಡಿತೀವಿ ಅನ್ನುವಂಥದ್ದು. ಐದನೇದಾಗಿ ಮನೆಗೆಲಸ. ಆ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಗುವಿಗೆ ಹೋಮ್ವರ್ಕ್ ಅಥವಾ ಮನೆಗೆಲಸವನ್ನು, ಗೃಹ ಪಾಠವನ್ನು ನಾವಿಲ್ಲಿ ಕೊಡ್ತೀವಿ. ಈ ಪದ್ಯ ಬೋಧನೆ ಹಂತಗಳು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಐದು ಹಂತಗಳಲ್ಲಿ ಮೂರು ಹಂತಗಳನ್ನು ಕೊಟ್ಟು ಒಂದು ಬೇರೆ ಹಂತವನ್ನು ಕೊಟ್ಟು ಇದು ಯಾವುದು ಅಲ್ಲ ಅಂತೇಳಿ ಕೇಳುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದುವರೆದು ಈ ಪದ್ಯ ಬೋಧನೆಯ ಪ್ರಮುಖ ವಿಧಗಳು ಯಾವ್ಯಾವು, ಸಾರಿ ವಿಧಾನಗಳು ಯಾವ್ಯಾವು ಅಥವಾ ಪದ್ಧತಿಗಳು ಯಾವ್ಯಾವು ಅಂತಂದರೆ ಮೊದಲನೇದಾಗಿ ಖಂಡ ಪದ್ಧತಿ ಅನ್ನುವಂಥದ್ದು ನೋಡಿ. ಖಂಡ ಪದ್ಧತಿ ಅಂತಂದರೆ ಇದನ್ನು ತುಂಡು ಪದ್ಧತಿ ಎಂದು ಸಹ ಕರೆಯುವರು. ಪ್ರಶ್ನೆ ಆಗಿದೆ ನೋಡಿ, ಯಾವ ಒಂದು ಪದ್ಧತಿಯನ್ನು ತುಂಡು ಪದ್ಧತಿ ಎಂದು ಸಹ ಕರೀತಾರೆ ಅಂತೇಳಿ ಕೇಳುವಂಥ ಚಾನ್ಸ್ ಇದೆ, ಕೇಳಿದ್ದಾರೆ ಕೂಡ. ನೆಕ್ಸ್ಟು ಹಾಗಾದರೆ ಖಂಡ ಪದ್ಧತಿ ಅಂದರೆ ಏನು ಅಂದರೆ ಒಂದು ಪದ್ಯವನ್ನು ಬಿಡಿ ಬಿಡಿ ಭಾಗಗಳಾಗಿ ಮಾಡಿ ಆ ಬಿಡಿ ಭಾಗಗಳನ್ನು ಓದಿ ಅರ್ಥೈಸಿಕೊಳ್ಳುತ್ತಾ ಪದ್ಯವನ್ನು ಅನುವಾದ ಮಾಡುತ್ತಾ ಅಥವಾ ಪದ್ಯದ ಸಾರಾಂಶವನ್ನು ಹೇಳುತ್ತಾ ಬೋಧಿಸುವುದೇ ಖಂಡ ಪದ್ಧತಿ. ನಾವೇನು ಮಾಡ್ತೀವಿ, ಒಂದು ಪದ್ಯ ಭಾಗವನ್ನು ಹಲವಾರು ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ವಿಂಗ್ ಬೇರ್ಪಡಿಸಿ ಆ ಚಿಕ್ಕ ಚಿಕ್ಕ ಭಾಗಗಳನ್ನು ಮಗುವಿಗೆ ಹೇಳುವಂಥದ್ದು ಏನಾಗಿದೆ ಇಲ್ಲಿ ಖಂಡ ಪದ್ಧತಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದ ಇದೊಂದು ಸಾಂಪ್ರದಾಯಿಕ ಪದ್ಧತಿಯಾಗಿದೆ. ಅಂದರೆ ಭಾಳಷ್ಟು ಕಾಲಗಳಿಂದಲೂ ಕೂಡ ಇದು ಬಳಕೆಯಲ್ಲಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮನಃಶಾಸ್ತ್ರಕ್ಕೆ ವಿರುದ್ಧವಾಗಿರುವ ಈ ಪದ್ಧತಿಯಿಂದ ಕಲಿಯುವ ವಿಷಯದ ಬಗೆಗೆ ಪೂರ್ಣ ಕಲ್ಪನೆ, ಅಂತರಂಗ ದರ್ಶನ ಆಗಲಾರದು. ನೆಕ್ಸ್ಟು ಇದನ್ನು ಅನುಸರಿಸುವುದರಿಂದ ಪದ್ಯದ ರಸಗ್ರಹಣವಾಗದು, ಪದ್ಯ ಬೋಧನೆಯ ಉದ್ದೇಶವು ಸಾರ್ಥಕವಾಗದು, ಭಾವಪ್ರಧಾನವಾಗಿರುವ ಪದ್ಯಕ್ಕೆ ಇದು ವಿಧಾನ ಸಲ್ಲದು. ನೋಡಿ, ಈ ಒಂದು ನಾವು ಒಂದು ಪದ್ಯವನ್ನು ಸಂಪೂರ್ಣವಾಗಿ ಹೇಳದೆ ಚಿಕ್ಕ ಚಿಕ್ಕ ಭಾಗಗಳನ್ನ ವಿಂಗಡಿಸಿ ಕಂಡ ಪ ಮಾಡುವುದರಿಂದ, ಬಿಡಿ ಬಿಡಿ ಭಾಗಗಳನ್ನಾಗಿ ಮಾಡುವುದರಿಂದ ಪದ್ಯದ ಒಂದು ರಸಗ್ರಹಣ ಆಗೋದಿಲ್ಲ ಮಕ್ಕಳಲ್ಲಿ ಮತ್ತು ಪದ್ಯ ಬೋಧನೆಯ ಉದ್ದೇಶ ಈಡೇರೋದಿಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ನೆಕ್ಸ್ಟ್ ಎರಡನೇ ಪದ್ಧತಿ ಯಾವುದು ಅಂತಂದರೆ ಅಖಂಡ ಪದ್ಧತಿ ಅನ್ನುವಂಥದ್ದು. ಹೆಸರು ಹೇಳುತ್ತೆ ಅಖಂಡ ಅಂದರೆ ಒಟ್ಟಾರೆಯಾಗಿ ಅನ್ನುವಂಥದ್ದು. ನೋಡಿ, ಏನು ಹೇಳುತ್ತೆ ಅಖಂಡ ಪದ್ಧತಿ ಅರ್ಥ ಅಂದರೆ, ಯಾವುದಾದ್ರೂ ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ಬೋಧಿಸದೆ ಇಡಿಯಾಗಿ ಬೋಧಿಸಿ ಅರ್ಥೈಸಿಕೊಳ್ಳುವುದಕ್ಕೆ ಅಖಂಡ ಪದ್ಧತಿ ಅಂತ ಹೇಳ್ತೀವಿ ನಾವು. ಈ ಒಂದು ಒಟ್ಟಾರೆ ಒಂದು ಪದ್ಯ ಏನಿದೆ, ನಾವು ಒಟ್ಟಾರೆ ಒಂದು ಪದ್ಯವನ್ನು ಸಂಪೂರ್ಣವಾಗಿ ಹೇಳುವಂತಿದ್ರೆ ಅದನ್ನು ನಾವು ಅಖಂಡ ಪದ್ಧತಿ ಅಂತ ಹೇಳ್ತೀವಿ. ಆ ಒಂದು ಪದ್ಯವನ್ನು ನಾವು ಬಿಡಿ ಬಿಡಿಗಳಾಗಿ ಭಾಗಗಳನ್ನು ಮಾಡಿ ಈ ಬಿಡಿ ಬಿಡಿ ಭಾಗಗಳನ್ನು ಹೇಳುವುದೇ ಏನಾಗಿದೆ, ಅಖಂಡ ಪದ್ಧತಿಯಾಗಿದೆ ಅನ್ನುವಂಥದ್ದು. ಈ ಒಂದು ಸಾರಿ ಖಂಡ ಪದ್ಧತಿ ಆಗಿದೆ ಅನ್ನುವಂಥದ್ದು. ಈ ಅಖಂಡ ಪದ್ಧತಿಯಲ್ಲಿ ಇದರಲ್ಲಿ ಒಟ್ಟಾರೆಯಾಗಿ ಕವಿಯ ಭಾವನೆ, ರಸಭಾವ, ಆಶಯ, ಕಲ್ಪನೆ ಮತ್ತು ಉದ್ದೇಶಗಳು ಇಡಿಯಾಗಿ ಅರ್ಥೈಸಿಕೊಳ್ಬಹುದು. ಅಂದರೆ ಒಟ್ಟಾರೆಯಾಗಿ ನಾವು ಮಗುವಿಗೆ ಕವಿಯ ಒಂದು ಪದ್ಯದಲ್ಲಿ ಬರುವಂತಹ ಕವಿಯ ಒಂದು ಭಾವನೆ ಆಗಿರ್ಬೋದು, ಆ ಒಂದು ರಸಾನುಭವ ಆಗಿರ್ಬೋದು ಮತ್ತು ಆ ಕವಿತೆಯಿಂದ ಅಥವಾ ಪದ್ಯದಿಂದ ಹೊರಹೊಮ್ಮುವಂಥ ಭಾವನೆಗಳನ್ನು ಕೂಡ ಮತ್ತು ಆಶಯಗಳನ್ನು ಕೂಡ, ನಿರ್ದಿಷ್ಟ ಉದ್ದೇಶಗಳನ್ನು ಕೂಡ ಮಗುವಿಗೆ ನಾವು ಇದರಿಂದ ತಿಳಿಸ್ಬೋದು ಅನ್ನುವಂಥದ್ದು. ಹಾಗಾದರೆ ಈ ಅಖಂಡ ಪದ್ಧತಿಯಿಂದ ಏನೇನು ಪ್ರಯೋಜನಗಳದಾವೆ ನೋಡಿ. ಮೊದಲನೇದಾಗಿ ಈ ಅಖಂಡ ಪದ್ಧತಿಯಿಂದ ಕವಿಯ ಭಾವನೆಯನ್ನು ಸಂಪೂರ್ಣವಾಗಿ ತಿಳಿಯಲು ಸಹಾಯಕಾರಿಯಾಗಿದೆ. ಯಾಕಂತಂದರೆ ನಾವು ಒಟ್ಟಾರೆಯಾಗಿ ನಾವು ಹೇಳುವುದರಿಂದ ಆ ಕವಿ ಏನೇನು ಹೇಳಲಿಕ್ಕೆ ಹೊರಟಿದ್ದಾನೆ ಅನ್ನುವಂಥದ್ದು ಆ ಪದ್ಯದ ಮೂಲಕ ಮಗುವಿಗೆ ನಾವು ತಿಳಿಸ್ಲಿಕ್ಕೆ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ಎರಡನೇದಾಗಿ ಮಕ್ಕಳಲ್ಲಿ ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಬಹುದು. ಮಗು ಒಟ್ಟಾರೆಯಾಗಿ ಪದ್ಯದ ಒಂದು ಮೂಲ ಆಶಯವನ್ನು ಕಲಿಯುವುದರಿಂದ ಮಗುವಿನಲ್ಲಿ ಕೂಡ ಆ ಒಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸೌಂದರ್ಯ ಪ್ರಜ್ಞೆಯನ್ನು ನಾವಿಲ್ಲಿ ಬೆಳೆಸಲಿಕ್ಕೆ ಇದು ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ಮೂರನೇದಾಗಿ ಪದ್ಯದ ಒಳಾರ್ಥಗಳನ್ನು ತಿಳಿಯಲು ಇದರಿಂದ ಸಹಾಯಕಾರಿ. ಒಂದು ಪದ್ಯ ನಾವು ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ಮಾಡುವ ಹೇಳೋದ್ರಿಂದ ಪದ್ಯದ ಒಳಾರ್ಥ ಅಷ್ಟರ ಮಟ್ಟಿಗೆ ತಿಳಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ಅಖಂಡ ಪದ್ಧತಿಯಲ್ಲಿ ನಾವು ಒಟ್ಟಾರೆಯಾಗಿ ಹೇಳೋದರಿಂದ ಪದ್ಯದ ಒಳಾರ್ಥಗಳನ್ನು ಮಗುವಿಗೆ ಪೂರ್ಣ ಪ್ರಮಾಣದಲ್ಲಿ ಹೇಳಿಸ್ಲಿಕ್ಕೆ ಅಥವಾ ಕೇಳಲಿಕ್ಕೆ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ನಾಲ್ಕನೇದಾಗಿ ಇದರಿಂದ ಮಕ್ಕಳಲ್ಲಿ ಹಾಡುಗಾರಿಕೆ, ಕವಿತೆ, ಬರಹಗಾರಿಕೆ ಕೌಶಲ್ಯಗಳನ್ನು ಬೆಳೆಸ್ಬೋದು. ಇದರಿಂದ ನಾವು ಏನು ಮಾಡ್ಬೋದು, ಅಖಂಡ ಪದ್ಧತಿಯಿಂದ ಒಟ್ಟಾರೆಯಾಗಿ ಹೇಳೋದ್ರಿಂದ ಮಗುವಿನಲ್ಲಿ ಹಾಡುಗಾರಿಕೆ ಮತ್ತು ಕವಿತೆ ಹಾಗೂ ಬರಹಗಾರಿಕೆ ಕೌಶಲ್ಯಗಳನ್ನು ಕೂಡ ಬೆಳೆಸ್ಬೋದು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಸಮನ್ವಯ ಪದ್ಧತಿ. ಸಮನ್ವಯ ಪದ್ಧತಿ ಹೆಸರೇ ಹೇಳುತ್ತೆ, ಒಟ್ಟಾರೆ ಎರಡನ್ನು ಸೇರಿಸಿ ಅಂತ ಹೇಳ್ಬೋದು, ಕೂಡಿ ಅಂತ ಹೇಳ್ಬೋದು. ನೋಡಿ, ಹೆಸರೇ ಸೂಚಿಸುವಾಗೆ ಇದೊಂದು ಸಮನ್ವಯ ಪದ್ಧತಿಯಾಗಿದೆ.
ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿಗಳೆರಡನ್ನೂ ಸಮನ್ವಯಗೊಳಿಸಿ ಬೋಧಿಸುವ ಪದ್ಧತಿಯಾಗಿದೆ. ಅಂದರೆ ಹ ಖಂಡ ಪದ್ಧತಿಯಲ್ಲಿರುವಂಥ ಒಳ್ಳೆಯ ಅಂಶಗಳು ಮತ್ತು ಅಖಂಡ ಪದ್ಧತಿಯಲ್ಲಿರುವ ಒಳ್ಳೆಯ ಅಂಶಗಳನ್ನು ಸೇರಿಸಿ ಸಮನ್ವಯಗೊಳಿಸಿ ಅಥವಾ ಕೂಡಿಸಿ ಹೇಳುವಂಥ ಒಂದು ಪದ್ಧತಿ ಯಾವುದಂದರೆ ಅದು ಸಮನ್ವಯ ಪದ್ಧತಿಯಾಗಿದೆ ಅನ್ನುವಂಥದ್ದು. ಇದು ಮನಃಶಾಸ್ತ್ರದ ಮೇಲೆ ರೂಪಿತವಾಗಿದೆ. ನೆಕ್ಸ್ಟು ಸೌಂದರ್ಯ ಪ್ರಜ್ಞೆ, ಭಾವಗ್ರಹಣ ಸಮಗ್ರವಾಗಿ ಅರ್ಥವಾಗಲಿದು ಸಹಾಯಕಾರಿ ಮಾಡುತ್ತೆ ಅನ್ನುವಂಥದ್ದು. ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿಯಲ್ಲಿರುವ ಒಳ್ಳೆಯ ಅಂಶಗಳನ್ನು ಸೇರಿಸಿ ಬೋಧನೆ ಮಾಡುವಂಥ ಪದ್ಧತಿಯೇ ಸಮನ್ವಯ ಪದ್ಧತಿಯಾಗಿದೆ. ಅಂದರೆ ಇದು ಒಂದು ಮನಃಶಾಸ್ತ್ರದ ಮೇಲೆ ರೂಪಿತವಾಗಿರುವಂಥ ಒಂದು ಒಂದು ವಿಧಾನವಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪದ್ಯ ಬೋಧನೆಯಲ್ಲಿ ಬರುವಂತಹ ಪ್ರಮುಖ ಅಂಶಗಳು ಯಾವ್ಯಾವು? ನಾವು ಪದ್ಯ ಶಾಲಾ ತರಗತಿಯಲ್ಲಿ ಪದ್ಯ ಬೋಧನೆ ಮಾಡುವಾಗ ನಾವು ಯಾವ್ಯಾವ ಅಂಶಗಳನ್ನು ಪದ್ಯ ಬೋಧನೆಯಲ್ಲಿ ಅಳವಡಿಸ್ಕೊಳ್ಬೋದು ಅನ್ನುವಂಥದ್ದು. ಮೊದಲನೇದಾಗಿ ಕಂಠಪಾಠ ಅನ್ನುವಂಥದ್ದು. ನೋಡಿ, ಕಂಠಪಾಠ ಅನ್ನುವಂಥದ್ದು ನಾವು ಯಾವ ರೀತಿಯಾಗಿ ಶಾಲಾ ತರಗತಿಯಲ್ಲಿ ಕೈಗೊಳ್ಳಬೇಕು ಅಂತಂದರೆ, ಪ್ರಾಥಮಿಕ ಹಂತದಲ್ಲಿ ಪ್ರತಿ ಪದ್ಯವನ್ನು ಕಂಠಪಾಠ ಮಾಡುವುದು ಒಳಿತು. ಪದ್ಯ ಬೋಧನೆಯಲ್ಲಿ ಕಂಠಪಾಠಕ್ಕೆ ಮಹತ್ವ ದೊರೆಯಬೇಕು. ನೋಡಿ, ಏನು ಮಾಡುತ್ತೆ, ಪ್ರಾಥಮಿಕ ಹಂತದಲ್ಲಿ ಮಗುವಿಗೆ ನಾವು ಪ್ರತಿ ಪದ್ಯವನ್ನು ಕೂಡ ಪಂಠ ಕಂಠಪಾಠ ಮಾಡಲಿಕ್ಕೆ ಹೇಳಬೇಕು ಅನ್ನುವಂಥದ್ದು. ಇದರಿಂದ ಕಂಠಪಾಠದ ಮಹತ್ವ ದೊರೆಯುತ್ತದೆ. ನೆಕ್ಸ್ಟು ಬಾಲ್ಯದಲ್ಲಿ ಕಂಠಪಾಠ ಮಾಡಿದ ಪದ್ಯಗಳು ಮುಂದಿನ ಜೀವನದಲ್ಲಿ ಬಹುಮಟ್ಟಿಗೆ ಸ್ಮರಣೆಗೆ ಬರುತ್ತವೆ. ನಾವು ಪ್ರಾಥಮಿಕ ಹಂತದಲ್ಲಿ ಮಗುವಿಗೆ ಕಂಠಪಾಠ ಮಾಡಲಿಕ್ಕೆ ಹೇಳಿದ್ದೇ ಆದರೆ ಅದು ಮುಂದೊಂದು ದಿನ ಆತನ ಬ ಜೀವನಕ್ಕೆ ಅದು ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು, ಸ್ಮರಣೆಗೆ ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಕಂಠಪಾಠ ಸ್ಮರಣ ಶಕ್ತಿಯನ್ನು ಹೆಚ್ಚಿಸಬಲ್ಲ ಅಮೂಲ್ಯ ತಂತ್ರವಾಗಿದೆ. ಕಂಠಪಾಠ ಮಾಡುವುದರಿಂದ ಮಗುವಿನ ಸ್ಮರಣ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಇದು ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಈ ಕಂಠಪಾಠದಿಂದ ಏನೇನು ಪ್ರಯೋಜನಗಳದಾವ ನೋಡಿ. ಕಂಠಪಾಠದಿಂದ ಆಗುವಂಥ ಪ್ರಯೋಜನ ಮೊದಲನೇದಾಗಿ ಸಾಹಿತ್ಯದ ಉತ್ತಮ ಅಂಶಗಳು ಮತ್ತು ನಾಡಿನ ಸಂಸ್ಕೃತಿ ಅಂಶಗಳು ಅಚ್ಚಳಿಯದೆ ಮಕ್ಕಳ ಮನದಲ್ಲಿ ಉಳಿಯುವವು. ನೆಕ್ಸ್ಟ್ ಎರಡನೇದಾಗಿ ಚಿಕ್ಕಂದಿನಲ್ಲಿ ಬಾಯಿಪಾಠ ಮಾಡಿಕೊಂಡು ಪದ್ಯಗಳು ನೈತಿಕ ಜೀವನದಲ್ಲಿ ತಮ್ಮ ಪ್ರಭಾವವನ್ನು ಬೀರುವವು. ಮೂರನೇದಾಗಿ ಉತ್ತಮ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸುವುದು. ಮಗುವಿನಲ್ಲಿ ಈ ಕಂಠಪಾಠದಿಂದ ಉತ್ತಮ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಬಹುದು. ನಾಲ್ಕನೇದಾಗಿ ಕಂಠಪಾಠ ಸ್ಪರ್ಧೆಯಿಂದ ವಿದ್ಯಾರ್ಥಿಗಳು ಸಭಾಕಂಪನವನ್ನು ಹೋಗಲಾಡಿಸಿಕೊಳ್ಳುವರು. ಈ ಕಂಠಪಾಠದಿಂದ ಮಗುವಿನ ಸಭಾಕಂಪನವನ್ನು ಕೂಡ ಹೋಗಲಾಡಿಸ್ಬೋದು ಅನ್ನುವಂಥದ್ದು. ಎರಡನೇದಾಗಿ ಹಾಡುಗಾರಿಕೆ ಅನ್ನುವಂಥದ್ದು. ಹಾಡುಗಾರಿಕೆ ಹೆಸರು ಹೇಳುತ್ತೆ, ಪದ್ಯವನ್ನು ಭಾವಪೂರ್ಣವಾಗಿ ಹಾಡುವ ಕೌಶಲ್ಯವನ್ನು ಬೆಳೆಸುವುದೇ ಹಾಡುಗಾರಿಕೆ ಆಗಿದೆ ಅನ್ನುವಂಥದ್ದು. ಪದ್ಯವನ್ನು ರಾಗಬದ್ಧವಾಗಿ ಪ್ರಾಸಬದ್ಧವಾಗಿ ಹಾಡಿದರೆ ರಸಾನುಭವ ಉಂಟಾಗುತ್ತದೆ. ನಾವು ಪದ್ಯವನ್ನು ನಮ್ಮ ಮನಸ್ಸಿನಿಂದ ಭಾವಪೂರ್ಣವಾಗಿ ಹಾಡಿದರೆ ನಾವು ಅದನ್ನು ನಾವೇನು ಕರಿತೀವಿ? ಹಾಡುಗಾರಿಕೆ ಅಂತೇಳಿ ಕರಿತೀವಿ. ಈಗ ಹಾಡುಗಾರಿಕೆಯಿಂದ ಏನೇನು ಪ್ರಯೋಜನಗಳದಾವ ಅಂದರೆ, ವಿದ್ಯಾರ್ಥಿಗಳಲ್ಲಿ ಹಾಡುಗಾರಿಕೆ ಕೌಶಲ್ಯ ಮೂಡಿಸಬಹುದು. ಎರಡನೇದಾಗಿ ಹಾಡುಗಾರಿಕೆಯಿಂದ ರಾಗ, ತಾಳ, ಲಯ ಇವುಗಳ ಮಾಹಿತಿ ದೊರೆಯುತ್ತದೆ. ನೆಕ್ಸ್ಟು ಕಾವ್ಯದ ಗುಣಲಕ್ಷಣಗಳನ್ನು ಕೂಡ ನಾವು ಈ ಒಂದು ಹಾಡುಗಾರಿಕೆ ಮೂಲಕ ತಿಳಿಯಬಹುದಾಗಿದೆ ಅನ್ನುವಂಥದ್ದು. ನಾಲ್ಕನೇ ಮೂರನೇದಾಗಿ ಪ್ರಶಂಸೆ ಅನ್ನುವಂಥದ್ದು. ಈ ಪ್ರಶಂಸೆ ಅನ್ನುವಂಥದ್ದು ನಾವು ಮೆಚ್ಚುಗೆ, ರಸಸ್ವಾದನೆ, ರಸಾನುಭವ ಎಂದು ಕೂಡ ಕರೆಯುತ್ತೇವೆ. ಅಂದರೆ ಆ ಕವಿಯ ಒಂದು ಭಾವನೆ ಏನಿರುತ್ತೆ, ಆಶೆ ಏನಿರುತ್ತೆ, ಅದನ್ನು ನಾವು ಮೆಚ್ಚಿಕೊಳ್ಳುವುದಕ್ಕೆ ನಾವೇನು ಕರಿತೀವಿ? ಪ್ರಶಂಸೆ ಅಂತೇಳಿ ಕರಿತೀವಿ. ಇದು ಮಗುವಿನಲ್ಲಿ ನಾವು ಬೆಳೆಸಬೇಕಾಗಿದೆ ಅನ್ನುವಂಥದ್ದು. ಎರಡನೇದಾಗಿ ಯಾವುದಾದ್ರೂ ಒಂದು ಪದ್ಯಕ್ಕೆ ಬೆಲೆ ಕಟ್ಟುವುದೇ ಪ್ರಶಂಸೆ ಆಗಿದೆ. ಅಂದರೆ ಕವಿಯ ಒಂದು ಪದ್ಯಕ್ಕೆ ನಾವು ಬೆಲೆ ಕಟ್ತೀವಿ, ಒಳ್ಳೆಯ ಭಾವನೆಯಿಂದ ಬರೆದಿರುವಂಥ, ಒಳ್ಳೆಯ ಆಶೆಯಿಂದ ಬರೆದಿರುವಂಥ ಪದ್ಯಗಳನ್ನು ನಾವು ಬೆಲೆ ಕಟ್ಟುವುದಕ್ಕೆ ನಾವು ಪ್ರಶಂಸೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನಾಲ್ಕನೇದು ಕೊನೆಯದಾಗಿರುವಂಥ ಅಂಶ ಯಾವುದಂದರೆ ಭಾವಾನುಭವ ಅನ್ನುವಂಥದ್ದು. ಈ ಭಾವಾನುವಾದ ಭಾವಾನುವಾದ ಅನ್ನುವುದಕ್ಕೆ ಕವಿಯ ಕನಸು, ಆಶಯ, ಭಾವನೆಯನ್ನು ಸುಂದರವಾದ ಭಾಷೆಯಲ್ಲಿ ಅಭಿವ್ಯಕ್ತಗೊಳಿಸುವುದೇ ಭಾವಾನುವಾದ ಅನ್ನುವಂಥದ್ದು. ಕವಿ ಏನು ಮಾಡ್ತಾನೆ, ತನ್ನಲ್ಲಿರುವಂತಹ ಪದ್ಯದ ಆಶಯವನ್ನು ಸುಂದರವಾದ ಭಾಷೆಯಲ್ಲಿ ಅಭಿವ್ಯಕ್ತಗೊಳಿಸುತ್ತಾನೆ ಅನ್ನುವಂಥದ್ದು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಸಿಗೋಣ.